ಕಾಂಗ್ರೆಸ್ ಸರ್ಕಾರದ ತಾರತಮ್ಯ ನೀತಿ ಖಂಡಿಸಿ ಬಿಜೆಪಿ ಇವತ್ತು ಸಿಡಿದೆದ್ದಿದೆ. ರಮೇಶ್ ಜಾರಕಿಹೊಳಿ ಹಾಗೂ ಶ್ರೀಮಂತ ಪಾಟೀಲ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಆಗಿದೆ. ಕಾಗವಾಡದ ಚೆನ್ನಮ್ಮ ವೃತ್ತದಲ್ಲಿ ಬೃಹತ್ ಬಿಜೆಪಿ ಕಡೆಯಿಂದ ಆಗಿರುವಂತಹ ಪ್ರತಿಭಟನೆ ಇದು. ಕಾಂಗ್ರೆಸ್ ಶಾಸಕರು ಬೆಂಬಲಿಗರಿಂದ ಅನ್ಯಾಯ ಆಗಿದೆ, ದಬ್ಬಾಳಿಕೆ ನಡೀತಾ ಇದೆ ಅನ್ನುವಂಥ ಆರೋಪ. ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಅಧಿಕಾರಿಗಳ ಅಂಧ ದರ್ಬಾರ್ ಜೋರಾಗಿ ನಡೀತಾ ಇದೆ ಅಂತೇಳಿ ಅದನ್ನು ಖಂಡಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಶಾಸಕರು ಜೊತೆಗೆ ಬೆಂಬಲಿಗರಿಂದ ಸಾರ್ವಜನಿಕರ ಮೇಲೆ ಅನ್ಯಾಯ, ದಬ್ಬಾಳಿಕೆಯ ಆರೋಪ ಇದೆ. ಕಾಂಗ್ರೆಸ್ ಸರ್ಕಾರ ತಾರತಮ್ಯ ನೀತಿಯನ್ನು ಖಂಡಿಸಿ ಇವತ್ತು ಬಿಜೆಪಿಯ ನಾಯಕರು ಪ್ರತಿಭಟನೆಯನ್ನು ಮಾಡಿರುವಂಥದ್ದು. ರಮೇಶ್ ಜಾರಕಿಹೊಳಿ ಹಾಗೂ ಶ್ರೀಮಂತ ಪಾಟೀಲ್ ಅವರ ನೇತೃತ್ವದಲ್ಲಿ ಆಗಿರುವಂತಹ ಪ್ರತಿಭಟನೆ. ಕಾಗವಾಡದ ಚೆನ್ನಮ್ಮ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದಾರೆ ಬಿಜೆಪಿ ನಾಯಕರು. ಕಾಂಗ್ರೆಸ್ ಶಾಸಕರು ಆಗಿರಬಹುದು, ಜೊತೆಗೆ ಬೆಂಬಲಿಗರಿಂದ ದಬ್ಬಾಳಿಕೆ ನಡೀತಾ ಇದೆ ಅನ್ನುವಂಥ ಆರೋಪ.
ಏನಲ್ಲ, ಈಗ ತಂದದ್ದು ಇವ್ರು ತಂದದ್ದು ಅಲ್ಲ. ನಮ್ಮವರು ಮಿನಿಸ್ಟರ್ ಅಥವಾ ಎಕ್ಸ್ ಎಮ್ ಎಲ್ ಎ ಇದು ಎಮ್ ಎಲ್ ಎ ಇದ್ದು ಹೊತ್ನ್ಯಾಗ ತಂದಂತ ಮನೆಗಳು ಹದಿನೇಳು ಗ್ರಾಮೀಣ ಹದಿನೇಳು ನೂರು ಗ್ರಾಮೀಣಕ್ಕ ನಾಲ್ಕುನೂರು ಏನೈತ್ಲೆ.
ಬರ್ರಿ, ಕೊಡ್ರಿ ಎಲ್ಲರೂ, ಯಾರು ಯಾರು ನಿಲ್ಬೇಡ, ಕೊಡ್ರಿ.
ವಿಚಾರ ಮಾಡ್ಲಿಕ್ರ ಈ ಕ್ಷೇತ್ರ ಬಿಟ್ಟು ನಾವು ಎಲ್ಲರೂ ದುಡಿಲಕ್ ಬೇರೆ ಕಡೆ ಹೋಗುವಂತೆ ನಿರ್ಮಾಣ ಮಾಡ್ಯಾರ ನಮ್ಮ ಕ್ಷೇತ್ರದಲ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.